ಹಲ್ಲೆಲೂಯಾ. ನನ್ನ ಒಡೆಯನು, ರಕ್ಷಕ, ವಿಮೋಚಕನ, ಅತಿ ಬೇಗನೆ ಬರಲು ವಿಮೋಚಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲಕ್ಕೆತ್ತೋಣ, ವಾಕ್ಯನ ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಓಕೆ, ಈ ಸಮಯದಲ್ಲಿ ನೇರವಾಗಿ ನಾವು ವಾಕ್ಯದ ಕಡೆಗೆ ಹೋಗೋಣ. ಯೋಬನ ಪುಸ್ತಕದಲ್ಲಿರ್ತಕ್ಕಂಥ ಒಂದು ಮಾತನ್ನು ಈ ಸಮಯದಲ್ಲಿ ನಾವು ಧ್ಯಾನ ಮಾಡೋಣ. ಕಾವ್ಯ ಪುಸ್ತಕಗಳು ಎಂಬುದಾಗಿ ಕರೆಸಿಕೊಳ್ಳುವಂಥ ಪುಸ್ತಕದ ಮೊದಲನೆಯ ಪುಸ್ತಕ, ಮೊದಲನೇ ಕಾವ್ಯ ಪುಸ್ತಕ ಯೋಬನ ಪುಸ್ತಕ 2ನೇ ಅಧ್ಯಾಯ 10ನೇ ವಚನ ಈ ಸಮಯದಲ್ಲಿ ಓದೋಣ. ಬಿ ಪಾರ್ಟನ್ನು ಓದ್ತೀನಿ. ದೇವರ ಹಸ್ತದಿಂದ ನಾವು ಒಳ್ಳೆಯದನ್ನು ಹೊಂದುತ್ತೇವಷ್ಟೇ, ಕೆಟ್ಟದನ್ನು ಹೊಂದಬಾರದು ಎಂದು ಹೇಳಿದನು. ಈ ಸಂದರ್ಭದಲ್ಲಿಯೂ ಪಾಪದ ಮಾತೊಂದು ಅವನ ತುಟಿಗಳಿಂದ ಹೊರಡಲಿಲ್ಲ ಎಂಬುದೇ. Hallelujah, praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ, ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಸಮಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಅಂಶವನ್ನು ದೇವರು ನಮ್ಮ ಸಂಗಡ ಮಾತಾಡಬೇಕಂತೇಳಿ ಬಯಸಿದ್ದಾರೆ. ಅಂಶ ಏನಂತಂದರೆ, ದೇವರಿಂದ ಯಾವಾಗಲೂ ಒಳ್ಳೆಯದನ್ನೇ ಹೊಂದುವಂಥ ನಾವುಗಳು ಕೆಲವೊಂದು ಸಂದರ್ಭಗಳಲ್ಲಿ ದೇವರು ಒಳ್ಳೆಯ ಒಂದು ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಜರುಗಿಸುವಂಥ ಸಮಯದಲ್ಲಿ ಆ ಒಂದು ಸಮಸ್ಯೆಗಳು ನಮ್ಮ ಮೇಲೆ ಬಂದಾಗ, ಆ ಸಮಸ್ಯೆಗಳ ಮೂಲಕವಾಗಿ ನಾವು ದಾಟಿ ಹೋಗುವಂಥ ಸಮಯದಲ್ಲಿ ನಾವು ದೇವರನ್ನು ನಾವು ಮೆಚ್ಚಿಸುವ ರೀತಿಯಲ್ಲಿ ಮಾತಾಡ್ತೀವ ಅಥವಾ ನಮ್ಮ ಬಾಯಿಗಳ ಮೂಲಕವಾಗಿ ದೇವರಿಗೆ ದೂಷಣೆಯ ಮಾತುಗಳನ್ನು ಮಾತಾಡ್ತೀವ ಎಂಬುದಾಗಿ ಇವತ್ತಿನ ದಿವಸ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೋಬನು ಎನ್ನುವಂಥ ಒಬ್ಬ ವ್ಯಕ್ತಿ ಇದ್ದಾನೆ. ಆತನಿಗೆ ದೇವರು ಎಲ್ಲ ವಿಷಯದಲ್ಲಿ ಸಮೃದ್ಧಿಯನ್ನು ಒದಗಿಸಿಕೊಟ್ಟ. ಆತನಿಗಿರ್ತಕ್ಕಂಥ ಒಂದು ಐಶ್ವರ್ಯ ಹೊಲಗಳ ವಿಷಯದಲ್ಲಾಗಿರ್ಬೋದು, ಆತನಿಗಿರ್ತಕ್ಕಂಥ ಒಂದು ಕತ್ತೆಗಳಾಗಿರ್ಬೋದು, ಕುರಿಗಳಾಗಿರ್ಬೋದು, ಎತ್ತುಗಳಾಗಿರ್ಬೋದು, ಆತನಿಗಿರ್ತಕ್ಕಂಥ ಎಲ್ಲ ಜೀವದಾನಗಳಾಗಿರ್ಬೋದು, ಯಾವ ವಿಷಯದಲ್ಲಿ ಕೂಡ ಕೊರತೆ ಇರಲಾರ್ದ ಹಾಗೆ ಜೀವಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಬಳಿಯಿಂದ ಇರುವಂಥದ್ದೆಲ್ಲವೂ ಕೂಡ ಒಂದೇ ಸಾರಿ ಎಲ್ಲವೂ ಕೂಡ ಹೋದ ಮೇಲೆ ಆ ವ್ಯಕ್ತಿ ಹೇಳುವಂಥ ಮಾತು ಪ್ರಿಯರು ಏನಂತ ಹೇಳಂತಂದರೆ, ಆತನ ಹೆಂಡತಿ ಬಂದು ಹೇಳ್ತಾ ಇದ್ದಾಳೆ ಏನಂತೇಳಿ, ನೀನು ದೇವರನ್ನು ದೂಷಿಸಿ ಸಾಯಿ, ನಿನ್ನ ಯಥಾರ್ಥತ್ವವನ್ನು ಬಿಟ್ಟು ಬಿಡು, ನೀನು ದೇವರ ಮೇಲೆ ಇಷ್ಟು ನಂಬಿಕೆ ಇಟ್ಟಿದ್ದೀಯಾ, ಇಷ್ಟು ಒಂದು ದೇವರ ಮೇಲೆ ಭಯಭಕ್ತಿಯ ಜೀವಿತವನ್ನು ತೋರಿಸ್ತಾ ಇದೀಯ, ಇಷ್ಟು ನೀತಿ ನಿಜಾಯಿತಿಯಿಂದ ಜೀವಿಸ್ತಾ ಇದೀಯಾ, ಆದರೆ ನೀನು ಈ ರೀತಿಯಾಗಿ ಜೀವಿಸಿದ್ರಿಂದ ಆಗಿರುವಂಥ ಲಾಭವಾದರೂ ಏನು? ಇವತ್ತಿನ ದಿವಸ ನಮ್ಮ ಮಕ್ಕಳನ್ನು ಕಳೆದುಕೊಂಡು, ಹೊಲಗಳನ್ನು ಕಳೆದುಕೊಂಡ್ವಿ, ನಮ್ಮ ಪ್ರಾಣಿ ಸಂಪತ್ತೆಲ್ಲವನ್ನು, ಹೈನುಗಾರಿಕೆ ಇರತಕ್ಕಂಥ ಎಲ್ಲ ಪ್ರಾಣಿಗಳೆಲ್ಲವನ್ನು, ಸಾಕು ಪ್ರಾಣಿಗಳೆಲ್ಲವನ್ನು ನಾವು ಒಂದೇ ಸಾರಿ ಕಳೆದುಕೊಂಡು ಬಿಟ್ಟಿವಿ. ದೇವರನ್ನು ನಂಬಿದಕ್ಕಾಗಿ ನಮಗೆ ಏನು ಲಾಭವಾಯಿತು? ನಾವೆಲ್ಲ ವಿಷಯದಲ್ಲಿ ಕೂಡ ನಷ್ಟವನ್ನೇ ಅನುಭವಿಸಬೇಕಾಯ್ತಲ್ಲ ಎಂಬುದಾಗಿ ಎಲ್ಲರೂ ಕೂಡ ಮಾತಾಡುವ ರೀತಿಯಲ್ಲಿ ಸ್ವಂತ ಹೆಂಡತಿ ಬಂದು ಮಾತಾಡ್ತಾ ಇದ್ದಾಳೆ. ಮೊದಲನೇದಾಗಿ ಈ ರೀತಿಯಾಗಿ ಆದಾಗ ಯೋಬನು ಹೇಳ್ತಾನೆ, ಏನು ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆ, ಏನು ಇಲ್ಲದವನಾಗಿಯೇ ಗತಿಸಿ ಹೋಗುವೆನು. ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂಬುದಾಗಿ ಹೇಳಿದಂಥ ಯೋಬ ಆ ಸಮಯದಲ್ಲಿ ಆತನಿಗೆ ಮೈತುಂಬ ಎಲ್ಲ ಗುಳ್ಳೆಗಳು ಹುಣ್ಣುಗಳು ಉಂಟಾದಾಗ ಈ ಎರಡನೇ ಮಾತನ್ನು ಹೇಳ್ತಾ ಇದ್ದಾನೆ ಪ್ರಿಯರೇ. ಏನಂತ ಹೇಳಂತಂದ್ರೆ, ದೇವರ ಹಸ್ತದಿಂದ ಎಲ್ಲ ಒಳ್ಳೆಯದನ್ನು ಹೊಂದುವಂಥ ನಾವುಗಳು ಕೆಟ್ಟದ್ದನ್ನು ಹೊಂದಬಾರದು. ಹಲ್ಲೆಲೂಯಾ. ಪ್ರೇಸ್ ಗಾಡ್. ನಾವು ನೋಡ್ತಾ ಇದ್ದೇವೆ, ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಯೋಬನ ಹೆಂಡತಿ ಮೂರ್ಖಳು ಮಾತಾಡಿದಂತೆ ಮಾತಾಡ್ತಾ ಇದ್ದಾಳೆ. ಆಕೆ ಯಜಮಾನನ ಸಂಗಡ ಇರಬೇಕಾದ್ರೆ ಆಕೆ ಎಲ್ಲ ವಿಷಯದಲ್ಲಿ ಸಿರಿವಂತಿಕೆಯನ್ನ, ಎಲ್ಲ ವಿಷಯದಲ್ಲಿ ಸಂಪೂರ್ಣವಾದಂಥ ಸಮಾಧಾನವನ್ನು, ಎಲ್ಲ ವಿಷಯದಲ್ಲಿ, ಎಲ್ಲ ಕಾರ್ಯಗಳ ವಿಷಯದಲ್ಲಿ ಆಕೆ ಉನ್ನತವಾದಂಥ ಸ್ಥಿತಿಯನ್ನು ಅನುಭವಿಸಿದಂಥ ಆಕೆ, ಆಕೆ ಜೀವಿತದಿಂದ ಕೆಲವೊಂದು ವಿಷಯಗಳು, ಸಂಗತಿಗಳು ಹೊರಟೋದ ಮೇಲೆ ಆಕೆಯ ಭಕ್ತಿಯ ಜೀವಿತನ ಏನಾಯ್ತು? ಬದಲಾವಣೆ ಆಯಿತು ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ ಗಾಡ್. ಇಲ್ಲಿ ನಾವು ನೋಡ್ತಾ ಇದ್ರೆ, ಆದರೆ ಯೋಬನು ತನ್ನ ಭಕ್ತಿಯನ್ನ ಬಿಟ್ಟುಕೊಡಲಿಲ್ಲ. ಯೋಬನು ಯಥಾರ್ಥವಾದಂಥ ಭಕ್ತಿಯನ್ನ ಮಾಡಿದ. ಇವತ್ತು ನಾನು ನೀನು ಯಾವ ರೀತಿಯಾಗಿ ನಮ್ಮ ಭಕ್ತಿಯನ್ನು ನಾವು ಮಾಡ್ತಾ ಇದ್ದೇವೆ? ಅನೇಕ ಸಾರಿ ನಮಗೇನಾದರೂ ಸಮಸ್ಯೆಗಳು ಬಂದಾಗ ದೇವರು ಎಲ್ಲಿದ್ದಾನೆ ಅಂತೇಳಿ ನಾವು ದೇವ್ರ ಮೇಲೆ ಏನು ಮಾಡ್ತೀವಿ ರೀ? ಗೂಬೆ ಕೂಡಿಸ್ತೀವಿ, ದೂಷಣೆ ಮಾತುಗಳನ್ನು ಮಾತಾಡ್ತೀವಿ. ಆದರೆ ದೇವರು ಇವತ್ತು ನಮಗೆ ಕಲಿಸುವಂಥ ಪಾಠ ಏನಂತಂದರೆ, ನಾವು ಎಷ್ಟು ಮಾತ್ರಕ್ಕೂ ಕೂಡ ದೇವರ ಮೇಲೆ ಬೆರಳನ್ನು ತೋರಿಸಬಾರದು. ದೇವ್ರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಬಂದಿರತಕ್ಕಂಥ ಆ ಒಂದು ಸಮಸ್ಯೆ, ಬಂದಿರತಕ್ಕಂಥ ಆ ಒಂದು ಶೋಧನೆ, ಬಂದಿರತಕ್ಕಂಥ ಆ ಪರೀಕ್ಷೆ ನಮ್ಮ ಜೀವಿತವನ್ನು ಯಾವ ರೀತಿಯಾಗಿ ಬಂಗಾರವನ್ನು ಪುಟಕ್ಕೆ ಹಾಕಿದಾಗ, ಬೆಳ್ಳಿಯನ್ನು ಪುಟಕ್ಕೆ ಹಾಕಿದಾಗ ಅದು ಶುದ್ಧ ಸುವರ್ಣದೋಪಾದಿಯಲ್ಲಿ, ಶುದ್ಧ ಬೆಳ್ಳಿಯೋಪಾದಿಯಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಆಗುತ್ತೋ, ಕಲ್ಮಶವೆಲ್ಲ ಹೊರಟೋಗಿ, ಅದೇ ರೀತಿಯಾಗಿ ಇಲ್ಲಿ ಪರೀಕ್ಷೆಗಳು, ಶೋಧನೆಗಳು, ಕಷ್ಟಗಳು, ನೋವುಗಳು ಬಂದಾಗ ನಾವು ಅದರಿಂದ ನಮ್ಮ ಭಕ್ತಿಯ ಜೀವಿತದಲ್ಲಿ ಉನ್ನತವಾದಂಥ ಸ್ಥಿತಿಯ ಕಡೆಗೆ ನಾವು ಹೋಗ್ತಾ ಇದ್ದೀವಿ ಅಂತೇಳಿ ನಾವೇನು ಮಾಡ್ಬೇಕ್ರಿ? ತಿಳಿದುಕೊಳ್ಬೇಕು ಪ್ರಿಯರೇ. ಆದ್ರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಯೋಬನ ಹೆಂಡತಿ ಸಂಪೂರ್ಣವಾಗಿ ಆಕೆ ಏನು ಮಾಡ್ತಾ ಇದ್ದಾಳ್ರಿ? ಸತ್ಯವನ್ನ ತಿಳಿದುಕೊಂಡಂಥ ಆಕೆ, ದೇವರ ಸಂಗಡ ಅನ್ಯೋನ್ಯತೆಯಲ್ಲಿ ಇರ್ತಕ್ಕಂಥ, ಯಜಮಾನನ ಸಂಗಡ ನಡೆದಿರ್ತಕ್ಕಂಥ ಆಕೆ, ಭಕ್ತಿವಂತ ಎಂಬುದಾಗಿ ಕರೆಸಿಕೊಂಡಿರ್ತಕ್ಕಂಥ ಆಕೆ, ದೇವರ ಭಯದಲ್ಲಿದ್ದಂಥ ಆಕೆ, ಈ ಸಮಯದಲ್ಲಿ ಆಕೆ ಏನು ಮಾಡ್ತಾ ಇದ್ದಾಳ್ರಿ? ಮೂರ್ಖಳಂತೆ ಮಾತಾಡುತ್ತಿ ಎಂಬುದಾಗಿ ಯೋಬನ ಮೂಲಕವಾಗಿ ಹೇಳಿಸ್ಕೊಳ್ತಾ ಇದ್ದಾಳೆ. ಆಕೆ ಹೇಳ್ತಾ ಇದ್ದಾಳೆ ಏನಂತೇಳಿ, ದೇವರನ್ನ ದೂಷಿಸಿ ನೀನೇನಾಗು, ಸತ್ತು ಹೋಗು ಎಂಬುದಾಗಿ. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ಇವತ್ತಿನ ದಿವಸ ಏನು ಸಮಸ್ಯೆಗಳು ಬಂದರೂ ಕೂಡ ದೇವರಿಂದ ನಾವು ಅಗಲಿ ಹೋಗುವಂಥ ಮನಸ್ಸು ನಮ್ಮಲ್ಲಿ ಯಾರಿಗೂ ಕೂಡ ಇರಬಾರದು ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಅದಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಆ ತಾಯಿಯಂತೆ ಏನು ಮಾಡಿದ್ಲಂತ ಆಕಿ, ದೇವರನ್ನ ನೀನು ದೂಷಣೆ ಮಾಡು, ದೇವರನ್ನ ಬೈದು ನಿನ್ನ ಯಥಾರ್ಥತ್ವ, ನಿನ್ನ ಇಷ್ಟು ದಿವಸ ಏನು ಭಕ್ತಿಯನ್ನು ಮಾಡಿದೆಯೋ ಆ ಭಕ್ತಿಯನ್ನೆಲ್ಲ ಬಿಟ್ಟು ನೀನೇನಾಗ್ಬಿಡು ಅಂತ ಹೇಳ್ತಾ ಇದ್ದಾಳೆ ಆಕಿ, ಸತ್ತು ಹೋಗು ಎಂಬುದಾಗಿ. ಹಲ್ಲೆಲೂಯಾ. Praise Lord. ಏನಂತ ಇದ್ದಾಳೆ ಆಕಿ?
ದೇವರನ್ನು ದೂಷಿಸಿ ನೀನು ಸಾಯಿ ಎಂಬುದಾಗಿ ಹೇಳ್ತಾ ಇದ್ದಾಳೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್. ಆದರೆ ಪ್ರಿಯರಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಯೋಬನು ಮಾತ್ರ ಅಂತಹ ಸಂದರ್ಭದಲ್ಲಿಯೂ ಕೂಡ ದೇವರಿಗೆ ಅಲ್ಲದ ಒಂದು ಮಾತನ್ನು ಕೂಡ ತನ್ನ ಬಾಯಿಂದ ಮಾತಾಡಲೇ ಇಲ್ಲ ಎಂಬುದಾಗಿ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್. ಅದಕ್ಕಾಗಿ ಯೋಬನ ಭಕ್ತಿಯ ಪರೀಕ್ಷೆ ಆದ ಮೇಲೆ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೋಬನ ಜೀವಿತದಲ್ಲಿ ದೇವರು ಮಾಡಿದಂಥ ಮೇಲೆ ಎಂತಹ ಮೇಲ್ರಿ, ಆತನು ಯಾವುದ್ಯಾವುದನ್ನು ಕಳೆದುಕೊಂಡಿದ್ದನೋ ಆ ಕಳೆದುಕೊಂಡಿರುವಂಥ ಎಲ್ಲ ಸಂಗತಿಗಳನ್ನು ದೇವರು ಏನು ಮಾಡಿದ್ರಂತೆ, ಎರಡರಷ್ಟು ಪುನಃ ಹಿಂತಿರುಗಿ ಆತನ ಜೀವಿತದಲ್ಲಿ ಏನು ಮಾಡಿದ್ರಿ, ಕಟ್ಟಿಕೊಟ್ರು ಪ್ರಿಯರೇ. ಇವತ್ತಿನ ದಿವಸ ನಾನು ನೀನು ಭಕ್ತಿಯ ವಿಷಯದಲ್ಲಿ ಕೆಲವೊಂದು ಪರೀಕ್ಷೆಗಳು ನಡೆಯುವಂಥ ಸಮಯದಲ್ಲಿ, ಶೋಧನೆಗಳು ಬರುವಂಥ ಸಮಯದಲ್ಲಿ ನಾನು ನೀನು ಸ್ಥಿರವಾಗಿ ದೇವರಲ್ಲಿ ನಂಬಿಕೆ ವಿಶ್ವಾಸವನ್ನು ಇಡುವಂಥದ್ದೇ ಆದರೆ, ನಾನು ನೀನು ಸ್ಥಿರವಾಗಿ ಆತನನ್ನು ನಂಬಿ ನಡೆದುಕೊಳ್ಳುವಂಥದ್ದೇ ಆದರೆ, ಈ ಒಂದು ಪರೀಕ್ಷೆ ನನ್ನ ಜೀವಿತದಲ್ಲಿ ನನ್ನ ಉನ್ನತವಾದಂಥ ಸ್ಥಾನಕ್ಕೆ ನಡೆಸುವಂಥ ಒಂದು ಸ್ಥಿತಿಗೋಸ್ಕರವಾಗಿ ಬಂದಿದೆ ಎಂಬುದಾಗಿ ನಾನು ನೀನು ತಿಳಿದುಕೊಳ್ಳುವಂಥದ್ದಾದರೆ ಖಂಡಿತವಾಗಿ ನಾವು ಭಯಪಡುವಂಥದ್ದು ಬೇಕಾಗಿಲ್ಲ. ನಮಗೋಸ್ಕರವಾಗಿ ದೇವರು ಉನ್ನತವಾದಂಥ ಸ್ಥಾನವನ್ನು ಇಟ್ಟಿದ್ದಾನೆ ಎಂಬುದಾಗಿ ನಾವು ನೆನೆಸಬೇಕು ಪ್ರಿಯರೇ. ಶದ್ರಕ್, ಮೇಷಕ್, ಅಬೇದ್ನೆಗೋ ಎನ್ನುವಂಥ ಮೂವರು ಸ್ನೇಹಿತರಿಗೆ ಒಂದು ಪರೀಕ್ಷೆ ಬಂತು ಪ್ರಿಯರೇ. ಅವರ ಮುಂದೆ ಒಂದು ದೊಡ್ಡದಾಗಿರ್ತಕ್ಕಂಥ ವಿಗ್ರಹ ಇದೆ, ಎಲ್ಲ ಜನರು ಅದಕ್ಕೆ ಅಡ್ಡ ಬಿದ್ದಿದ್ದಾರೆ. ರಾಜನಿಂದ, ನೆಬೂಕದ್ನೆಚ್ಚರ್ ರಾಜನಿಂದ ಆಜ್ಞೆ ಹೊರಟಿದೆ. ಆದರೆ ಅವ್ರು ಹೇಳ್ತಾ ಇದ್ದಾರೆ, ನಾವು ನಮ್ಮ ನಂಬಿಕೆಯನ್ನು, ನಮ್ಮ ಭಕ್ತಿಯನ್ನು ನಾವೇನು ಮಾಡೋದಿಲ್ಲ, ಬಿಟ್ಟು ಕೊಡೋದಿಲ್ಲ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್. ಯಾವಾಗ ಅವರ ಶೋಧನೆಗೆ ಒಳಗಾಗುವಂಥ ಸ್ಥಿತಿ ಏರ್ಪಾಟಾಯಿತು, ಅವ್ರನ್ನ ದೊಡ್ಡದಾಗಿರ್ತಕ್ಕಂಥ ಬೆಂಕಿಯ ಒಂದು ಕೊಂಡದಲ್ಲಿ ಹಾಕ್ತಾ ಇದ್ದಾರೆ, ಬೆಂಕಿಯ ಬಾವಿಯಲ್ಲಿ ಹಾಕ್ತಾ ಇದ್ದಾರೆ. ಹಲ್ಲೆಲೂಯಾ. ನೀನು ಒಂದು ವೇಳೆ ಇದಕ್ಕೆ ನಮಸ್ಕರಿಸಲಾರದೆ ಹೋದರೆ ನಿನ್ನನ್ನು ಅದರೊಳಗಡೆ ಹಾಕ್ಬಿಡ್ತೀವಿ ಅಂತ ಹೇಳಿದಾಗ ಅವರು ಏನು ಮಾಡ್ತಾ ಇದ್ದಾರೆ, ನಾವು ಭಕ್ತಿಯನ್ನು ಬಿಟ್ಟು ಕೊಡೋದಿಲ್ಲ, ನಂಬಿಕೆಯನ್ನು ಬಿಟ್ಟು ಕೊಡೋದಿಲ್ಲ, ನಾವು ದೇವರ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸವನ್ನು ಬಿಟ್ಟುಕೊಡಿರೋದಿಲ್ಲ ಎಂಬುದಾಗಿ ಸಂಪೂರ್ಣವಾಗಿ ನಡೆದುಕೊಂಡ ಕಾರಣಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರೇಯರ್ ಸ್ಪಷ್ಟವಾಗಿ ಏನಂತ ಹೇಳಂತಂದರೆ, ಅವರನ್ನು ಬೆಂಕಿಯಲ್ಲಿ ಹಾಕಿದಾಗ ದೇವಾದಿ ದೇವರೇ ಅವರನ್ನ ರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ಆ ಬೆಂಕಿಯ ಮಧ್ಯದಲ್ಲಿ ಆತನ ಏನು ಮಾಡಿದ ರೀ, ಇಳಿದು ಬಂದ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್. ಭಕ್ತಿಗೋಸ್ಕರವಾಗಿ ಯಾರು ನೀತಿಯುಳ್ಳವರಾಗಿ, ಭಕ್ತಿಗೋಸ್ಕರವಾಗಿ ಯಾರು ಹೋರಾಟದಲ್ಲಿ ಸ್ಥಿರವುಳ್ಳವರಾಗಿ, ಸ್ಥಿರಚಿತ್ತದಿಂದ ಪೂರ್ಣ ಧೈರ್ಯದಿಂದ ಭಕ್ತಿಯಲ್ಲಿ ಸಾಗುವಂಥವ್ರು ಇರ್ತಾರೋ, ಖಂಡಿತವಾಗಿ ದೇವರು ಅಂಥವ್ರನ್ನ ಯಾವತ್ತಿಗೂ ಕೂಡ ಏನು ಮಾಡೋದಿಲ್ಲ, ಕೈ ಬಿಡೋದಿಲ್ಲ ಪ್ರಿಯರೇ. ಅವರನ್ನ ಬೆಂಕಿಯಲ್ಲಿ ಹಾಕಿದ್ರು, ಬೆಂಕಿಯಲ್ಲಿ ಹಾಕಲಿಕ್ಕೆ ಹೋದಂಥವರೇ ಸತ್ತು ಹೋದರೆ ಅವರಿಗೆ ಮಾತ್ರ ಏನಾಗಲಿಲ್ಲಂತೆ, ಬೆಂಕಿಯ ಯಾವ ಒಂದು ಜಳ ಕೂಡ ಆಗಲಿಲ್ಲ, ಆ ಒಂದು ಹೊಗೆ ವಾಸನೆ ಕೂಡ ಅವರ ಬಳಿಗೆ ಬರಲಿಲ್ಲ, ಅವರ ಬಟ್ಟೆಗಳು ಕೂಡ ಏನಾಗಲಿಲ್ಲ, ಸುಟ್ಟು ಹೋಗಲಿಲ್ಲ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅದಕ್ಕಾಗಿ ಸತ್ಯವೇ ನಮ್ಮ ಸಂಗಡ ಮಾತಾಡ್ತಾ ಇದೆ. ಇವತ್ತಿನ ದಿವಸ ದೇವರಿಂದ ಎಲ್ಲ ಒಳ್ಳೆಯವುಗಳನ್ನು ಹೊಂದಿದಂಥ ನಾವು ಕೆಟ್ಟದ ಒಂದು ಸ್ಥಿತಿ ಬಂದಂಥ ಸಮಯದಲ್ಲಿ, ಆ ಸಮಯದಲ್ಲಿ ದೇವರನ್ನ ಎಷ್ಟು ಮಾತ್ರಕ್ಕೂ ದೂಷಿಸದೆ, ದೇವರನ್ನ ಎಷ್ಟು ಮಾತ್ರಕ್ಕೂ ಬೈಯದೆ, ಭಕ್ತಿಯ ಜೀವಿತದಿಂದ ಎಷ್ಟು ಮಾತ್ರಕ್ಕೂ ದೂರ ಹೋಗದೆ ಸ್ಥಿರವಾಗಿ ನಾವು ಆತನಲ್ಲಿ ನಿಲ್ಲುವವರಾಗಬೇಕು ಪ್ರಿಯರೇ. ಶದ್ರಕ್, ಮೇಷಕ್, ಅಬೇದ್ನೆಗೋರಿಗೆ ಬಂದಿರತಕ್ಕಂಥ ಒಂದು ಪರೀಕ್ಷೆ ಆದ ಮೇಲೆ ಅವರು ಏನನ್ನು ಹೊಂದಿಕೊಂಡ್ರು ಗೊತ್ತಾ? ಆ ನೆಬೂಕದ್ನೆಚ್ಚರನೆನ್ನುವಂಥ ರಾಜನು ನೋಡ್ತಾ ಇದ್ದಾನೆ, ಅಯ್ಯೋ ಮೂರು ಜನನ ನಾವು ಹಾಕಿದ್ದೇವೆ, ಆದರೆ ನಾಲ್ಕನೇ ವ್ಯಕ್ತಿ ಆ ಬೆಂಕಿಯಲ್ಲಿದ್ದಾನೆ, ಆ ನಾಲ್ಕನೇ ವ್ಯಕ್ತಿ ದೇವಕುಮಾರನ ರೀತಿಯಲ್ಲಿ ಕಾಣ್ತಾ ಇದ್ದಾನೆ, ಇವರನ್ನು ನಾವು ಬೆಂಕಿಯಲ್ಲಿ ಹಾಕಬೇಕಾದ್ರೆ ಹಗ್ಗಗಳಿಂದ ಕಟ್ಟಿ ಹಾಕಿದ್ದೀವಿ, ಆದರೆ ಇವರ ಒಂದು ಮುಂಡಸ, ಇವರ ಒಂದು ಶಲ್ಯಗಳಿಗೆ, ಇವರು ಹಾಕಿಕೊಂಡಿರ್ತಕ್ಕಂಥ ಬಟ್ಟೆಗಳಿಗೆ ಯಾವ ಬೆಂಕಿಯ ಕಾರ್ಯ ಏನಾಗ್ತಾ ಇಲ್ಲ, ನಡೀತಾ ಇಲ್ಲ, ಬೆಂಕಿ ಅವ್ರನ್ನ ಸುಡ್ತಾ ಇಲ್ಲ. ಆ ಬೆಂಕಿಯ ಮಧ್ಯದಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರಂತೆ, ನಡೆದಾಡುವಂಥದ್ದನ್ನು ನೋಡಿರ್ತಕ್ಕಂಥ ರಾಜ ಅವನು ತನ್ನ ಸಿಂಹಾಸನದಿಂದ ಬೆಚ್ಚಿ ಬೆರಗಾಗಿ ನೋಡಿ ಅವ್ರನ್ನ ಕರಿತಾ ಇದ್ದಾನೆ ಪ್ರಿಯರೇ. ಆ ಸಮಯದಲ್ಲಿ ಆತನಿಗೆ ಸತ್ಯದ ಅರಿವಾಗುತ್ತೆ. ಶದ್ರಕ್, ಮೇಷಕ್, ಅಬೇದ್ನೆಗೋರ ದೇವರೇ ನಿಜವಾದ ದೇವರು ಎಂಬುದಾಗಿ ಆತನು ಪ್ರಕಟಣೆ ಮಾಡಿ ಅವರಿಗೆ ಉನ್ನತವಾದಂಥ ಸ್ಥಾನವನ್ನು ಕೊಡ್ತಾನೆ ಪ್ರಿಯರೇ. ಯಾರಿಗ್ರಿ? ಶದ್ರಕ್, ಮೇಷಕ್, ಅಬೇದ್ನೆಗೋ ಎನ್ನುವಂಥ ಇಬ್ಬರೇ ಯೌವನಸ್ಥರಿಗೆ. ದಾನಿಯೇಲನ ಪ್ರವಾದನೆ ಗ್ರಂಥದಲ್ಲಿ 3ನೇ ಅಧ್ಯಾಯದಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಅದೇ ಒಂದು ನಾವು ನೋಡ್ತಾ ಇದ್ದೇವೆ, ಸತ್ಯವೇದದಲ್ಲಿ ಹೇಳ್ತಾ ಇದೆ ಪ್ರಿಯರೇ ಸ್ಪಷ್ಟವಾಗಿ ಏನಂತ ಹೇಳಂದ್ರೆ, ಅದೇ ಒಂದು ದಾನಿಯೇಲನ ಪುಸ್ತಕ 6ನೇ ಅಧ್ಯಾಯದಲ್ಲಿ 10ನೇ ವಚನದಲ್ಲಿ ನಾವು ನೋಡುವಾಗ, ದಾನಿಯೇಲನೆನ್ನುವಂಥ ವ್ಯಕ್ತಿ, ಆ ವ್ಯಕ್ತಿಗೆ ಹೇಳ್ತಾ ಇದ್ರೆ ಏನಂತೇಳಿ, ಆ ದೇಶದಲ್ಲಿರ್ತಕ್ಕಂಥ ಎಲ್ಲ, ಆತನ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜನರು ದಾರ್ಯಾವೇಶನ್ ಎನ್ನುವಂಥ ಅರಸನನ್ನೇ ಪೂಜಿಸಬೇಕು, ವ್ಯಕ್ತಿಯ ಪೂಜೆಯನ್ನು ಮಾಡಬೇಕೆಂಬುದಾಗಿ ಆಜ್ಞೆ ಹೊರಟಂಥ ಸಮಯದಲ್ಲಿ 30 ದಿನಗಳವರೆಗೆ ದಾನಿಯೇಲನ್ ಏನು ಮಾಡ್ತಾ ಇದ್ದಾನ್ರಿ, ಅದನ್ನು ಕೈಕೊಳ್ಳದೆ ದಿನಕ್ಕೆ ಮೂರಾವರ್ತಿ ಯಥಾವತ್ತಾಗಿ ಆತನ ಏನು ಮಾಡ್ತಾ ಇದ್ದಾನಂತೆ, ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಪ್ರಿಯರೇ. ಕದವಿಲ್ಲದ ಕಿಟಕಿಯ ಕಡೆಗೆ, ಯೆರೂಸಲೇಮಿನ ಕಡೆಗೆ ಆತನ ಕರಗಳನ್ನು ಚಾಚಿ ಮೊಣಕಾಲೂರಿ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ತನ್ನ ಭಕ್ತಿಯನ್ನು ಬಿಟ್ಟು ಕೊಡ್ತಾ ಇಲ್ಲ, ದೇವರಿಗೂ ಮತ್ತು ತನಗಿರ್ತಕ್ಕಂಥ ಅನ್ಯೋನ್ಯತೆಯನ್ನು ಬಿಟ್ಟು ಕೊಡ್ತಾ ಇಲ್ಲ. ಸಮಸ್ಯೆ ಬಂದಿದೆ, ಆದರೆ ಆ ಸಮಸ್ಯೆಯನ್ನು ನಾನು ದೇವರಿಂದ ನನ್ನಿಂದ ಆ ಸಮಸ್ಯೆ ಅಗಲಿಸೋದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಸಂಪೂರ್ಣವಾಗಿ ನಂಬಿರ್ತಕ್ಕಂಥ ದಾನಿಯೇಲನ್ನು ಪ್ರಾರ್ಥನೆ ಮಾಡಿದಾಗ ಪ್ರಿಯರೇ, ಆತನಿಗೊಂದು ಏನು ಹೊರಡಿಸಿದ್ರು, ಒಂದು ವೇಳೆ ಈ ಆಜ್ಞೆಯನ್ನು ಏನಾದರೂ ಮೀರಿದರೆ ಸಿಂಹಗಳ ಗವಿಯಲ್ಲಿ ನಿಮ್ಮನ್ನು ಹಾಕ್ತೀವಿ ಎಂಬುದಾಗಿ. ಆಜ್ಞೆ ಮೀರಿದಂಥ ದಾನಿಯೇಲನನ್ನು ಸಿಂಹದ ಗವಿಗಳಲ್ಲಿ ಹಾಕಿದಾಗ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆ ಸಿಂಹದ ಗವಿಗಳಲ್ಲಿ ಹಾಕಿದಂಥ ಸಮಯದಲ್ಲಿ ದಾನಿಯೇಲನ ಅದ್ರ ಒಳಗಡೆ ಇದ್ದುಕೊಂಡು ಏನು ಮಾಡ್ತಾ ಇದ್ದಾನಂತೆ, ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ದೇವರ ವಾಕ್ಯ ಹೇಳುತ್ತದೆ ಏನಂತ ಹೇಳಂತಂದ್ರೆ, ಯಾರು ಆತನನ್ನು ನಂಬಿರ್ತಾರೋ ನಂಬಿದಂಥವರಿಗೆ ಆತನು ತನ್ನ ದೂತರುಗಳನ್ನು ಕಾವಲಾಗಿರಿಸಿ ದಂಡುಗಳನ್ನು ಉಪಾಧಿಯಲ್ಲಿ ಇಳಿಸಿ ಆತನೇನು ಮಾಡ್ತಾನಂತೆ, ಕಾವಲಾಗಿದ್ದು ಕಾಪಾಡ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯಾರು ಆತನನ್ನು ನಂಬಿರ್ತಾರೋ ನಂಬಿದವರ ಸುತ್ತಲೂ ತನ್ನ ದೂತರನ್ನು ಕಾವಲಾಗಿರಿಸುವಂಥ ದೇವರು ಯಾವ ರೀತಿಯಾಗಿ ಸಿಂಹದ ಗವಿಗಳಲ್ಲಿ ಬಂಧಿಸಲ್ಪಟ್ಟಂಥ ಈ ವ್ಯಕ್ತಿಯನ್ನ ಸಿಂಹಗಳೆಲ್ಲವೂ ತಿಂದುಬಿಟ್ಟುವೇನೋ ಅಂತೇಳಿ ಹೊರಗಿನವರೆಲ್ಲ ನೆನೆಸ್ಕೊಂಡು ಹುನ್ನಾರ ಮಾಡಿದಂಥ ಸಮಯದಲ್ಲಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ರಾಜನು ದಾನಿಯೇಲನನ್ನು ಬಹಳ ಇಷ್ಟಪಡುವ ಕಾರಣಕ್ಕಾಗಿ ರಾತ್ರಿಯಲ್ಲಿ ಊಟ ಮಾಡಲಾರದೆ ಉಪವಾಸದಿಂದ ಇದ್ದು ಮುಂಜಾನೆ ಎದ್ದು ಕಾಯ್ತಾ ಇದ್ದಾನೆ. ದಾನಿಯೇಲನು ಬದುಕಿದ್ದನು, ದಾನಿಯೇಲನ ದೇವರು ದಾನಿಯೇಲನನ್ನು ರಕ್ಷಿಸಲು ಉದ್ಧಾರ ಮಾಡಲು ಶಕ್ತನಾದನು ಎಂಬುದಾಗಿ ಆ ಒಂದು ಸಿಂಹದ ಗವಿಗಳಲ್ಲಿ ಬಂದು ಆತನನ್ನು ಕೂಗುವಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಒಳಗಡೆಯಿಂದ ಉತ್ತರ ಬರೋದಿಲ್ಲ ಅಂತೇಳಿ ಎಲ್ಲರೂ ನೆನೆಸಿದ್ರು. ಆದರೆ ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಆ ಒಳಗಡೆಯಿಂದ ಉತ್ತರ ಬರ್ತಾ ಇದೆ, ದಾನಿಯೇಲನು ಮಾತಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ಅಲ್ಲಿರ್ತಕ್ಕಂಥ ಗವಿಗಳಲ್ಲಿರ್ತಕ್ಕಂಥ ಸಿಂಹಗಳು ದಾನಿಯೇಲನನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಏನಂತಂದ್ರೆ, ಅಲ್ಲಿ ಒಳಗಡೆ ಇರ್ತಕ್ಕಂಥ ದಾನಿಯೇಲನ್ನ ದಾನಿಯೇಲನು ಪ್ರಾರ್ಥನೆ ಮಾಡಿದಾಗ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಗಳನ್ನು ಏನು ಮಾಡಿದಂತೆ? ಕಟ್ಟಿ ಹಾಕ್ತಾನೆ ಪ್ರಿಯರೇ. ಹಲ್ಲೆಲೂಯಾ ಪ್ರಿಯರೇ. ಅದೇ ರೀತಿಯಾಗಿ ಪುನಃ ಯಾರು ದಾನಿಯೇಲನಿಗೆ ಹುನ್ನಾರ ಮಾಡಿದ್ರು ಅವ್ರನ್ನ ಹಾಕುವಂಥ ಸಮಯದಲ್ಲಿಯೇ ಅವ್ರಿಗೆ ಏನಾಯ್ತು ಅಂತ ಹೇಳ್ತಾ ಇದೆ ವಾಕ್ಯ, ಅವರು ಕೆಳಗಡೆ ಹೋಗುತ್ತಿರುವಾಗಲೇ ಸಿಂಹಗಳು ಆ ಹುನ್ನಾರ ಮಾಡಿದಂಥ ಕೆಟ್ಟದು ಮಾಡಿರ್ತಕ್ಕಂಥ ಆ ವ್ಯಕ್ತಿಗಳನ್ನು ಏನು ಮಾಡಿಬಿಟ್ಟಂತೆ ಸಿಂಹಗಳು ಸೀಳಿ ಹಾಕಿದ್ದು ಪ್ರಿಯರೇ. ನಾವಿಲ್ಲಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ ಒಂದೇ, ನಾವು ಕುಟುಂಬದಲ್ಲಿ ಜೀವಿಸುವಾಗ ಅನೇಕವಾಗಿರ್ತಕ್ಕಂಥ ಸಮಸ್ಯೆಗಳು ನಮ್ಮ ಮಧ್ಯದಲ್ಲಿ ಬರುವಂಥ ಸಮಯದಲ್ಲಿ ನಾವು ಎಷ್ಟು ಮಾತ್ರಕ್ಕೂ ದೇವರಿಂದ ಏನಾಗಬಾರ್ದು ರೀ, ಅಗಲಿ ಹೋಗಬಾರ್ದು, ಭಕ್ತಿಯ ಜೀವಿತದಿಂದ ಬಿದ್ದು ಹೋಗಬಾರ್ದು. ಎಂತಹ ಸಿಂಹಗಳ ಬಾವಿಯೇ ಆದರೂ ಕೂಡ ನಾವೇನಾಗಬೇಕಾದ್ರಿ, ಸ್ಥಿರವಾಗಿ ದೇವರಲ್ಲಿ ನಿಲ್ಲುವಂಥ ಮಕ್ಕಳಾಗಬೇಕು, ಸ್ಥಿರವಾಗಿ ಭಕ್ತಿಯನ್ನು ಮಾಡುವಂಥ ಮಕ್ಕಳಾಗಬೇಕು. ಎಂತಹ ಸಮಸ್ಯೆಗಳು ಬಂದರೂ ಕೂಡ, ಯೆರಿಕೋ ಕೋಟೆ ಮುಂದೆ ಇದ್ದರೂ ಕೂಡ, ಶತ್ರುವಿನ ಸೈನ್ಯ ಹಿಂದೆ ಇದ್ದರೂ ಕೂಡ, ಕೆಂಪು ಸಮುದ್ರ ಮುಂದೆ ಇದ್ದರೂ ಕೂಡ, ಶತ್ರುವಿನ ಸೈನ್ಯ ಹಿಂದೆ ಇದ್ದರೂ ಕೂಡ, ನಾವು ನಮ್ಮ ಭಕ್ತಿಯ ಜೀವಿತವನ್ನು ಯಾವತ್ತಿಗೂ ಕೂಡ ಏನು ಮಾಡಬಾರ್ದು, ಬಿಟ್ಟು ಕೊಡಬಾರ್ದು ಪ್ರಿಯರೇ. ಸ್ಥಿರವಾಗಿ ನಾನು ನೀನು ಭಕ್ತಿಯನ್ನು ಮಾಡುವಂಥದ್ದಾದರೆ ಖಂಡಿತವಾಗಿ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ದೇವರು ನನ್ನ ನಿನ್ನ ಭಕ್ತಿಯನ್ನು ಮೆಚ್ಚಿ ಆತನು ಪುನಃ ಎರಡರಷ್ಟು ನನಗೆ ನಿನಗೆ ಕಟ್ಟಿಕೊಡಲಿಕ್ಕಿದ್ದಾನೆ. ಹಲ್ಲೆಲೂಯಾ. ಅಗ್ನಿಮಯವಾದಂಥ ಶೋಧನೆಗಳಾಗಿರಲಿ, ನಮ್ಮನ್ನು ಮುಳುಗಿಸುವುದಕ್ಕೆ ಬರುವಂಥ ನೀರಿನೋಪಾದಿಯಲ್ಲಿರ್ತಕ್ಕಂಥ ಸಮಸ್ಯೆಗಳಾಗಿರಲಿ, ದೇವರು ಹೇಳ್ತಾ ಇದ್ದಾನೆ, ಅವುಗಳ ಮಧ್ಯದಲ್ಲಿ ನಾನು ನಿನ್ನ ಸಂಗಡ ಇದ್ದು ನಾನು ನಿನ್ನನ್ನು ಏನು ಮಾಡ್ತೀನಿ, ಬಲಪಡಿಸ್ತೀನಿ ಎಂಬುದಾಗಿ. ಹಲ್ಲೆಲೂಯಾ. Praise Lord. ಯೋಬನನ್ನ ಎಬ್ಬಿಸಿದಂಥ ದೇವರು, ದಾನಿಯೇಲನನ್ನ ಸಿಂಹಗಳ ಬಾವಿಯಿಂದ ರಕ್ಷಿಸಿದಂಥ ದೇವರು, ಶದ್ರಕ್ ಮೇಷಕ್ ಅಬೇದ್ನೆಗೋರನ್ನ ಆ ಒಂದು ಬೆಂಕಿಯ ಕೊಂಡದಿಂದ ಅವರಿಗೆ ಬೆಂಕಿಯ ಜಳ ತಗಲಾರ್ದೆ ಕಾಪಾಡಿದಂಥ ದೇವರು, ಅದೇ ದೇವರು ಇವತ್ತು ನನ್ನ ನಿನ್ನ ಸಂಗಡ ಮಾತಾಡ್ತಾ ಇದ್ದಾನೆ. ಆತನು ನಮಗೆ ಎಲ್ಲ ಒಳ್ಳೆಯದನ್ನು ಮಾಡಿದ್ದಾನೆ. ಕೆಲವೊಂದು ಸಂದರ್ಭದಲ್ಲಿ ಭಕ್ತಿಯ ಪರೀಕ್ಷೆಗೋಸ್ಕರವಾಗಿ ಬರುವಂಥ ಆ ಒಂದು ಶೋಧನೆಗಳ ಸಮಯದಲ್ಲಿ ನಾನು ನೀನು ಆತನ ಮೇಲೆ ಒಂದು ಮಾತನ್ನು ಹೇಳದೆ, ದೂರನ್ನು ಮಾಡದೆ, ಸಂಪೂರ್ಣವಾಗಿ ನಾನು ನೀನು ತಗ್ಗಿ ಬಗ್ಗಿ ನಡೆಯುವಾಗ ಖಂಡಿತವಾಗಿ ದೇವರು ನಮ್ಮನ್ನು ಏನು ಮಾಡ್ತಾನೆ ರೀ, ಆಶೀರ್ವಾದದ ಕಡೆಗೆ ನಡೆಸ್ತಾನೆ. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ದೇವರ ಹಸ್ತದಿಂದ ಯಾವಾಗಲೂ ನಾವು ಒಳ್ಳೆಯದನ್ನು ಹೊಂದುತ್ತೇವಷ್ಟೇ, ಕೆಟ್ಟದ್ದನ್ನು ನಾವು ಹೊಂದಬಾರದು ಎಂಬುದಾಗಿ ಹೇಳಿದಾಗ, ಈ ಸಂದರ್ಭದಲ್ಲಿ ಕೂಡ ತನ್ನ ಬಾಯಿಂದ ಯಾವೊಂದು ತಪ್ಪಾದ ಮಾತನ್ನು, ಪಾಪದ ಮಾತನ್ನು ಯೋಬನು ಮಾತಾಡಲಿಲ್ಲ. ಎರಡರಷ್ಟು ಸ್ವತ್ತನ್ನು ದೇವರು ಪುನಃ ಹಿಂತಿರುಗಿ ಯೋಬನಿಗೆ ಕಟ್ಟಿಕೊಟ್ರು. ದಾನಿಯೇಲನ ಐದು ರಾಜರುಗಳು ಬದಲಾದರೂ ಕೂಡ ದಾನಿಯೇಲನ ಸ್ಥಿತಿಗತಿಗಳು ಬದಲಾಗಲಿಲ್ಲ. ಶದ್ರಕ್ ಮೇಷಕ್ ಅಬೇದ್ನೆಗೋರನ್ನ ನೆಬೂಕದ್ನೆಚ್ಚರನ್ ಎನ್ನುವಂಥ ರಾಜ ಏನು ಮಾಡಿದರೆ, ಕೆಳಮಟ್ಟದ ಸ್ಥಿತಿಯಿಂದ ಉನ್ನತವಾದಂಥ ಮಟ್ಟದ ಸ್ಥಿತಿಯ ಕಡೆಗೆ ಅವರನ್ನು ನಡೆಸಿದ ಪ್ರಿಯರೇ. ಯಾವಾಗ ಅವರು ದೇವರಲ್ಲಿಯೇ ಸ್ಥಿರವಾಗಿದ್ದಾಗ, ಪೂರ್ಣ ಧೈರ್ಯದಿಂದ ದೇವರಲ್ಲಿಯೇ ನಡೆದುಕೊಂಡಾಗ ಪ್ರಿಯರೇ, ನಾನು ನೀನು ಆ ರೀತಿಯಾಗಿ ಮಾಡುವಾಗ ಖಂಡಿತವಾಗಿ ದೇವರು ನನ್ನನ್ನು ಕೂಡ ನಿನ್ನನ್ನು ಕೂಡ ಏನು ಮಾಡ್ತಾನೆ, ಆಶೀರ್ವಾದ ಮಾಡುವಂಥ ದೇವರಾಗಿದ್ದಾನೆ. ಹಲ್ಲೆಲೂಯಾ. ರೋಗಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಕೌಟುಂಬಿಕವಾಗಿ ಬರ್ತಕ್ಕಂಥ ಯಾವ ಕಲಹಗಳಾಗಿರ್ಬೋದು, ನಮ್ಮನ್ನು ದೇವರಿಂದ ಅಗಲಿಸಲಾರದ ಹಾಗೆ ನಾವು ಸ್ಥಿರವಾದಂಥ ಭಕ್ತಿಯನ್ನು ಮಾಡುವವರಾಗಬೇಕು. ಈ ಸಮಯದಲ್ಲಿ ನಾವು ಮೊಣಕಾಲೂರೋಣ, ಪ್ರಾರ್ಥನೆ ಮಾಡೋಣ.
ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಯಾವಾಗಲೂ ಒಳ್ಳೆಯದನ್ನೇ ದೇವರು ನಮಗೆ ಕೊಡ್ತಾನೆ. ಕೆಲವೊಂದು ಸಂದರ್ಭಗಳಲ್ಲಿ ಶೋಧನೆಗಳು ಬರುವಾಗ ಆ ಶೋಧನೆಯಲ್ಲಿ ಸ್ಥಿರವಾಗಿ ನಾವು ನಿಲ್ಲುತ್ತೀವಾ ಇಲ್ವಾ ಎಂಬುದಾಗಿ ದೇವರು ಪರೀಕ್ಷೆ ಮಾಡುವಾಗ, ಸಹೋದರ ಸಹೋದರಿಯೇ, ದೇವರ ಮೇಲೆ ಆತುಕೊಂಡು ಭಕ್ತಿಯ ಜೀವಿತದಲ್ಲಿ ನೀನಿರುವಾಗ, ದೇವರನ್ನ ಬಿಟ್ಟು ನಡೆಯದೆ ಸ್ಥಿರವಾಗಿ ನೀನು ನಡೆದುಕೊಳ್ತಾ ಇರುವಾಗ, ಖಂಡಿತವಾಗಿ ದೇವರು ನಿನಗೋಸ್ಕರವಾಗಿ ಮೇಲನ್ನೇ ಇಟ್ಟಿದ್ದಾನೆ. ಒಂದು ವೇಳೆ ನಿನ್ನ ಕುಟುಂಬದವರೇ ದೇವರಿಂದ ನಿನ್ನನ್ನು ಅಗಲಿಸ್ತಾ ಇರ್ಬೋದು, ಒಂದು ವೇಳೆ ನಿನ್ನ ಬಂಧುಗಳೇ ದೇವರಿಂದ ನಿನ್ನನ್ನು ಅಗಲಿಸ್ತಾ ಇರ್ಬೋದು, ನಿನ್ನ ಸ್ನೇಹಿತರೇ ದೇವರಿಂದ ನಿನ್ನನ್ನು ಅಗಲಿಸ್ತಾ ಇರ್ಬೋದು, ನಿನ್ನ ಅಕ್ಕಪಕ್ಕದವರೇ ದೇವರಿಂದ ನಿನ್ನನ್ನು ಅಗಲಿಸ್ತಾ ಇರ್ಬೋದು. ಆ ಸಂದರ್ಭದಲ್ಲಿ ನೀನು ಅವರ ಮಾತುಗಳನ್ನೆಲ್ಲ, ದೇವರ ಮೇಲಿಟ್ಟಿರ್ತಕ್ಕಂಥ ನಂಬಿಕೆಯನ್ನು, ಭಕ್ತಿಯ ಮಾತುಗಳನ್ನು ನೀನು ಹಿಡಿದುಕೊಂಡ ತಾಯಿಯಾಗಿ, ಸಹೋದರನಾಗಿ, ತಂದೆಯಾಗಿ ಸ್ಥಿರವಾಗಿ ನೀನು ನಿಲ್ಲುವಾಗ ಯೋಬನೋಪಾದಿಯಲ್ಲಿ ನೀನು ಕೂಡ ಆಶೀರ್ವಾದವನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಈ ಸಮಯದಲ್ಲಿ ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಾನು ನಿನ್ನನ್ನು ಶಾಶ್ವತ ಪ್ರೇಮದಿಂದ ಪ್ರೀತಿಸಿದ್ದೇನೆ, ಮಮತೆಯ ಹಗ್ಗದಿಂದ ನಾನು ನಿನ್ನನ್ನು ಸೆಳೆದುಕೊಂಡಿದ್ದೇನೆ ಎಂಬುದಾಗಿ ದೇವರ ಒಂದು ವಾಗ್ದಾನ ವಾಕ್ಯ ಮಾತು ಪ್ರಿಯರೇ. ಈ ಸಮಯದಲ್ಲಿ ಅದರಲ್ಲಿ ನಾವು ಸ್ಥಿರವಾಗಿ ನಿಲ್ಲೋಣ. ಯಾವ ವಿಷಯದಲ್ಲಿ ತಪ್ಪಿ ಹೋಗಲಾರದ ಹಾಗೆ ಪರಿಶುದ್ಧಾತ್ಮ ದೇವರೇ ನಮ್ಮೆಲ್ಲರನ್ನು ನಡೆಸುವಂಥದ್ದನ್ನು ನಾವೆಲ್ಲರೂ ಕೂಡ ಆ ಒಂದು ದೇವರಿಗೆ ನಮ್ಮ ಜೀವಿತಗಳನ್ನು ಒಪ್ಪಿಸಿಕೊಳ್ಳುವಾಗ, ದೇವರ ಒಂದು ಸಮ್ಮುಖದಲ್ಲಿ ಸ್ಥಿರವಾಗಿ ನಡೀತೇನೆ ಅನ್ನುವಂಥ ಒಂದು ದೃಢವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ, ದೇವರಿಗೆ ಉನ್ನತವಾದಂಥ ಸ್ಥಾನವನ್ನು ಕೊಟ್ಟು ಆತನನ್ನೇ ನಮ್ಮ ಜೀವಿತದಲ್ಲಿ ಯಜಮಾನನನ್ನಾಗಿ ನಾವು ಮಾಡಿಕೊಳ್ಳುವಾಗ ಖಂಡಿತವಾಗಿ ನಾವು ಆಶೀರ್ವಾದಕ್ಕೆ ಪಾತ್ರರಾಗ್ತೀವಿ. ಸಮಯದಲ್ಲಿ ನಾವು ಪ್ರಾರ್ಥನೆಯಲ್ಲಿ ಏಕೀಭವಿಸೋಣ. ಮಹೋನ್ನತರು ಮಹಾಪರಿಶುದ್ಧನಾದ ಮಹಾದೇವರು, ನಿನಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ 100ರಷ್ಟು ಫಲ ಕೊಡುವ ಹಾಗೆ ಸಹಾಯ ಮಾಡಿ ನಡೆಸು ಸ್ವಾಮಿ. ಹೌದು ರಾಜನೇ, ನಿನ್ನಿಂದ ಯಾವಾಗಲೂ ನಾವು ಒಳ್ಳೆಯದನ್ನೇ ಹೊಂದುವಂಥವರಾಗಿದ್ದೇವಪ್ಪ. ಕೆಲವೊಂದು ಸಂದರ್ಭಗಳಲ್ಲಿ ಸ್ವಾಮಿ, ಪರೀಕ್ಷೆಗೋಸ್ಕರವಾಗಿ ಬರುವಂಥ ಸಮಸ್ಯೆಗಳನ್ನು ನಾವು ನೋಡದೆ ಸ್ಥಿರವಾಗಿ ನಿನ್ನಲ್ಲಿ ಇರುವಂಥ ಸಮಯದಲ್ಲಿ ಸ್ವಾಮಿ, ಯೋಬನ ಹೆಂಡತಿ ಕರ್ತನೆ ಆತನನ್ನು ದೂಷಣೆ ಮಾಡಿದಾಗಲೂ ಕೂಡ ಯೋಬನು ತಪ್ಪು ಮಾಡಲಿಲ್ಲ, ನಿನ್ನಿಂದ ದೂರ ಆಗಲಿಲ್ಲ. ಶದ್ರಕ್, ಮೇಷಕ್, ಅಬೇದ್ನೆಗೋರನ್ನ ಜನರು ಅಲ್ಲಿರ್ತಕ್ಕಂಥ ರಾಜನು ಪ್ರೇರೇಪಿಸಿದಾಗಲೂ ಕೂಡ ಅವರು ತಪ್ಪಿ ಹೋಗಲಿಲ್ಲ, ಸ್ಥಿರವಾಗಿ ಭಕ್ತಿಯಲ್ಲಿಂದರು. ಸಾವಿಗೋಸ್ಕರವಾಗಿಯೂ ಕೂಡ ಅವರು ಎದುರು ನೋಡಿದ್ರು ಹೊರತಾಗಿ ಭಕ್ತಿಯನ್ನು ಬಿಟ್ಟುಕೊಡಲಿಲ್ಲ ಎಂಬುದಾಗಿ ನಮ್ಗೆ ತಿಳಿಸಿದ್ದಕ್ಕಾಗಿ ಸ್ತೋತ್ರಗಳಯ್ಯ. ದಾನಿಯೇಲನಾದರೂ ಕೂಡ ಅಲ್ಲಿರ್ತಕ್ಕಂಥ ಮಂತ್ರಿಗಳು ಕುಯುಕ್ತಿ ಮಾಡಿದಾಗ, ಹುನ್ನಾರ ಮಾಡಿದಾಗ, ಭಯಂಕರವಾಗಿರ್ತಕ್ಕಂಥ ಯತ್ನ ಮಾಡಿದಾಗ, ದಾನಿಯೇಲನನ್ನು ಕೆಳಗಡೆ ಇಳಿಸಬೇಕು, ಸಾಯಿಸಬೇಕಂತೇಳಿ ಪ್ರಯತ್ನ ಪಟ್ಟಾಗಲೂ ಕೂಡ ಭಕ್ತಿಯನ್ನು ಬಿಟ್ಟುಕೊಡದ ದಾನಿಯೇಲನನ್ನು ಯಾವ ರೀತಿಯಾಗಿ ಸ್ವಾಮಿ ಸಿಂಹಗಳ ಬಾವಿಯಿಂದ ನೀನು ರಕ್ಷಿಸಿದ್ದೀಯೋ ಎಂಬುದಾಗಿ ಸ್ವಾಮಿ ನಮಗೆ ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರಗಳಪ್ಪ. ಕರ್ತನೆ ದೇವರೇ, ಈ ಲೋಕದಲ್ಲಿ ನಾವಿರುವಾಗ ಲೋಕದಲ್ಲಿ ಅನೇಕರ ವಿಷಯಗಳಲ್ಲಿ ಸ್ವಾಮಿ ನಮ್ಮನ್ನು ಭಕ್ತಿಯ ಜೀವಿತದಿಂದ ಸ್ವಾಮಿ ತಪ್ಪಿಸುವಂಥವ್ರು ಅನೇಕರು ಬರುವಾಗ ಅವರು ಯಾವ ವಿಷಯಕ್ಕೂ ಕೂಡ ನಾವು ತಲೆ ಕೆಡಿಸಿಕೊಳ್ಳಾರ್ದ ಹಾಗೆ ರೋಗಗಳಿಗಾಗಲಿ, ಅವಮಾನಗಳಿಗಾಗಲಿ ಸ್ವಾಮಿ, ಬಲಹೀನತೆಗಳಿಗಾಗಲಿ, ಸಮಸ್ಯೆಗಳಿಗಾಗಲಿ ನಾವು ಸ್ವಾಮಿ ಕರ್ತನೆ ಅವುಗಳನ್ನು ನೋಡದೆ ಸ್ಥಿರವಾಗಿ ನಿನ್ನನ್ನೇ ನೋಡುವ ಮಕ್ಕಳಾಗುವಂತೆ ನಮ್ಮನ್ನು ಸ್ಥಿರಪಡಿಸಿ ನಡೆಸ್ತಾ ಬರಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡರ್ಪಿಸಿ, ವಿಶೇಷ ಕರ್ತನೆ ಪ್ರಾರ್ಥನೆಗೋಸ್ಕರ ಸ್ಥಳ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮಹಾದೇವಮ್ಮವರು, ಲಕ್ಷ್ಮೀಪತಿ ದಂಪತಿಗಳು, ಅನುಗ್ರಹ ಮಾಡಿದಂಥ ಮಕ್ಕಳು ಸ್ವಾಮಿ ಪ್ರಭು ಅವರು, ಅವರ ಧರ್ಮಪತ್ನಿ ಸ್ವಾಮಿ ಗೀತಮ್ಮವರು, ಮಗ ಸಮರ್ಥ್, ಅದೇ ರೀತಿ ಕರುಣ್ ಅವ್ರನ್ನ ಎಲ್ಲರೂ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ, ದೇವರು ಕೂಡಿ ಬಂದಿರತಕ್ಕಂಥ ಎಲ್ಲ ಆತ್ಮಿಕ ಮಕ್ಕಳು ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಾ, ನೀನೇ ಇವ್ರನ್ನ ಆಶೀರ್ವಾದದಿಂದ ತುಂಬಿಸಿ ನಡೆಸಬೇಕೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡ ಅರ್ಪಿಸಿ ಹೊಂದಿದ್ದೇವೆ ಪರಮ ತಂದೆಯೇ. ಆಮೆನ್. ನಮ್ಮ ತಂದೆಯಾದ